ಬೇರೆ ಬೇರೆ ಕಾಡು ಪ್ರಾಣಿಗಳು ಇರ್ತಾವೆ ಅಂತ ಹೇಳಿದೆ ನಾ. ಇಲ್ಲಿ ನಿಮಗೆ ಜಿಂಕೆ ತೋರಿಸಿ ನೋಡ್ರಿ. ಹಾಂ, ಅಲ್ಲಿ ಕಾಣಿಸ್ತಿದೆಯಲ್ಲ ನಿಮ್ಗೆ ಜಿಂಕೆ. ಈ ಜಿಂಕೆ ಬಂದಾಗ ಆ ಥರ ಹೊಡೆಯೋದು, ಆ ಥರ ಅದು ಕಾಡ್ಸೋದು ಎಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಗೋವಿಂದ ಗೋವಿಂದ ಗೋವಿಂದ, Jaishreeram, Radhe Radhe. ಫಸ್ಟ್ ಪಾದಯಾತ್ರೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇಲ್ಲಿನೇ ಸ್ಟಾರ್ಟ್ ಮಾಡ್ಬೇಕು. ಫಸ್ಟ್ ನಮ್ಮ ಎಂಟ್ರಿ ಇಲ್ಲೇ ಆಕೈತಿ. ಇಲ್ಲಿಂದ ನೀವು ನೋಡ್ಬೋದು ಇಲ್ಲಿ ಕರೆಕ್ಟಾಗಿ ಇಲ್ಲಿಂದ ಸ್ಟಾರ್ಟ್ ಆಗದ. ಇದೆಲ್ಲ ಅವಾಗಿನ ಕಾಲ ತುಂಬ ಹಳೆ ಕಾಲದ ಅನಿಸ್ತೈತಿವಲ್ಲ. ಸಭೆ ಮುಖಾಂತರ ಹೋಗ್ಬೇಕಂದ್ರೆ ಈ ಕಡೆಯಿಂದ ಹೋಗ್ಬೇಕು. ನೀವು ಇಲ್ಲಿ ನೋಡ್ಬೋದು, ಸಭೆ ಮುಖಾಂತರ ಅಂದರೆ ಈ ರೀತಿ ಹೋಗ್ಬೇಕಾಗತ್ತೆ. ನೀವು ಬಸ್ಸಿಂದ ಹೋಗ್ಬೇಕಾದ್ರೆ ಅಲ್ಲಿ ಮೇಲ್ಗಡೆ ಇರ್ತೈತಿ, ಆದ್ರೆ ಸಭೆ ಮುಖಾಂತರ ಇಲ್ಲಿ ಸ್ಟೆಪ್ಸ್ ಇರ್ತೈತೆ. ಫಸ್ಟ್ ಅಂಡರ್ಗ್ರೌಂಡ್ ಸಭೆ ಮುಖಾಂತರ ಇಲ್ಲಿ ಹೋಗ್ಬೇಕು. ಹಾಂ, ಸಭೆ ಮುಖಾಂತರ ಅಲ್ಲಿ ಮೇಲ್ಗಡೆ ನೀವು ನೋಡ್ಬೋದು, ಬಟ್ ಬೆಟ್ಟ ಕಾಣ್ತಿದೆ. ಇಲ್ಲಿ ಕೆಳಗಡೆ ಸಭೆ ಮುಖಾಂತರ ನೀವು ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕಾಗತ್ತೆ. ಬರ್ರಿ ಹೋಗೋಣ. ಆದರೆ ಫೋನ್ ತುಂಬ ಹುಷಾರಾಗಿರ್ಬೇಕು. ಫೋನ್ ಏನಾರ ಸಿಕ್ತಪ್ಪ ಅಂತಂದ್ರೆ ದೇವ್ರಿ tirupathi ಹುಂಡಿಗೆ ಡೈರೆಕ್ಟ ಹೊಳ್ಳೆ ಅಂತ ಸಿಗೋದಿಲ್ಲ ಅದು. ಏನತ್ತ ಫಸ್ಟ್ ಫಸ್ಟ್ ನಾವು ಸ್ಟಾರ್ಟ್ ಮಾಡೋದು ಇಲ್ಲಿಂದಾನೆ. ಇಲ್ಲೆಲ್ಲ ಪೂಜೆ ಅದು ಮಾಡಿ ಫಸ್ಟ್ ಸ್ಟಾರ್ಟ್ ಇಲ್ಲೇ ಮಾಡ್ತಾರೆ. ನಾವು ಸಹಿತ ಇಲ್ಲೇ ಜೈ ಗೋವಿಂದ ವೆಂಕಟರಮಣ ಅಂದ್ಕೊಂಡು ಇಲ್ಲೇ ಸ್ಟಾರ್ಟ್ ಮಾಡಬೇಕು. ನೋಡ್ರಿ ಇಲ್ಲೇ. ಬಾ ವಿಜಯ. ಗೋವಿಂದ. ಫಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಆಗಿತ್ತು ನೋಡ್ರಿ ಸ್ನೇಹಿತರೆ. ಎಲ್ಲರೂ ಇಲ್ಲಿಂದನೇ ದರ್ಶನ ತಗೋರಿ. ಎಲ್ಲ ಸಮಸ್ತ ನಾಡಿನ ಜನತೆಗೆ ಎಲ್ಲ ಒಳ್ಳೇದಾಗಲಿ, ಅವರ ಆಯುಷ್ಯ ಅವರಿಗೆಲ್ಲ ದೇವ್ರು ಚಲೋ ಇಡಲಿ, ಅವರ ಕಷ್ಟ ಸುಖಗಳೆಲ್ಲ ಜೀವನದಲ್ಲಿ ಸಮವಾಗಿರಲಿ. ಕಷ್ಟ ಅಂತ ಬಂದಾಗ ಕುಗ್ದೇ ಇರೋ ಮನಸ್ಸು ಕೊಡಲಿ, ಸುಖ ಅಂತ ಬಂದಾಗ ಹಿಗ್ದೇ ಇರೋ ಮನಸ್ಸು ಕೊಡಲಿ ಅಂತ ಭಗವಂತನಲ್ಲಿ ಎಲ್ಲರಿಗೂ ಪ್ರಾರ್ಥನೆ ಮಾಡಿಸ್ಕೊಂತ ಬರ್ರಿ ಮುಂದೆ ಹೋಗೋಣ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಸಾಕಷ್ಟು ಹಲವಾರು ತಳಿಗಳದ್ದು ಹಸು ಎಲ್ಲ ಸಾಕಿದ್ದಾರೆ. ಆ ಕಡೆ ಸೈಡ್ ಶ್ರೀಕೃಷ್ಣನ ಫ ಮೂರ್ತಿ ಐತಿ, ಅಲ್ಲಿ ಯಾರಿಗೂ ಫೋಟೋ ತೆಗಿಯಕ್ಕೆ ಬಿಡಲ್ಲ, ಅದಕ್ಕೆ ಸ ಬ್ಯಾಕ್ ಸೈಡ್ ಬಂದು ವಿಡಿಯೋ ಮಾಡತ್ತೀನಿ. ನೀವು ಇಲ್ಲಿ ನೋಡ್ಬೋದು ಹಳ್ಳಿಕಾರ್ ತಳಿ, ಆಮೇಲೆ ಗಿರ್ ತಳಿ, ಕಾಂಗ್ರೆಸ್ ಎಲ್ಲ ಬೇರೆ ಬೇರೆ ಥರ ತಳಿಗಳದಾವು. ಇಲ್ಲಿ ಮ್ಯಾಗ ಹೋಗಕ್ಕೆ ಸ್ವಲ್ಪ ಏನಾರ ಶಕ್ತಿ ಬರಲಿ ಅಂತೇಳಿ ದೇವ್ರ ಪ್ರಸಾದ ಕೊಟ್ಟಿದ್ದಾರೆ. ದೇವ್ರ ಪ್ರಸಾದ ತಿನ್ನೋಣ. ಫಸ್ಟ್ ಪಾದಯಾತ್ರೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇಲ್ಲಿನೇ ಸ್ಟಾರ್ಟ್ ಮಾಡ್ಬೇಕು. ಫಸ್ಟ್ ನಮ್ಮ ಎಂಟ್ರಿ ಇಲ್ಲೇ ಆಕೈತಿ. ಇಲ್ಲಿಂದ ನೀವು ನೋಡ್ಬೋದು ಇಲ್ಲಿ ಕರೆಕ್ಟಾಗಿ ಇಲ್ಲಿಂದ ಸ್ಟಾರ್ಟ್ ಆಗದ. ಇದೆಲ್ಲ ಅವಾಗಿನ ಕಾಲ ತುಂಬ ಹಳೆ ಕಾಲದ ಅನಿಸ್ತೈತಿವಲ್ಲ. ನೋಡ್ಬೋದು ಇಲ್ಲಿ ಹಳೆ ಕಾಲದೆಲ್ಲ ಕಟ್ಟಡಗಳದಾವ ಇವು. ಈ ದ್ವಾರ ಬಾಗಿಲು ನೋಡ್ಬೋದು ನೀವು ಎಷ್ಟು ಹೈಟ್ ಇದೆ ಅಂತ. ಪ್ರತಿಯೊಂದು ಮೆಟ್ಟಿಲ್ಗೂ ಅವ್ರೇನು ಹರಕೆ ಬೇಡ್ಕೊಂಡಿರ್ತಾರಲ್ಲ ಅದೆಲ್ಲ ಬೇಡ್ಕೊಂಡು ಕುಂಕುಮ ಮತ್ತು ಭಂಡಾರನೆಲ್ಲ ಹಚ್ಕೊಂಡು ಹೋಗಿರ್ತಾರೆ. ಇಲ್ಲಿ ನೋಡ್ಬೋದು. ಹಾಗೆ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳೆಲ್ಲ ಪೂರೈಸಲಿ ಅಂತ ಭಗವಂತ ಬಾಲಾಜಿ ಹತ್ರ ಬೇಡ್ಕೊತಿರ್ತೀನಿ. ಹಾಂ, ಇದೇ ನೋಡ್ರಿ ಎಂಟ್ರೆನ್ಸ್. ಇಲ್ಲಿ ಪ್ರತಿಯೊಂದು ಮೆಟ್ಲಿಗೂ ಈ ಥರ ಬೇಡ್ಕೊಂಡು ಕಷ್ಟ ಸುಖ ನೋವುಗಳನ್ನ ಬೇಡ್ಕೊಂಡು ಈ ಥರ ಮಂಡಿ ಕಾಲಲ್ಲಿ ಪೂರ್ತಿ ಒಂಬತ್ತು ಕಿಲೋಮೀಟ್ರ್ ಹೋಗೋಂಥ ಒಂದು ವರಾನ ಬೇಡ್ಕೊಂಡಿರ್ತಾರೆ ಅವರು. ಇಲ್ಲಿ ನೋಡ್ಬೋದು ನೀವು ಫುಟ್ಪಾತ್ ಪಿಲಿಗ್ರಿಮ್ಸ್ ಫ್ರಿಸ್ಕಿಂಗ್ ಪಾಯಿಂಟ್ ಅಂತ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ನಿಮಗೆ ಚೆಕಿಂಗ್ ಮಾಡ್ತಾರೆ ಇಲ್ಲಿ ಏನೈತಿ ಏನಿಲ್ಲ ಅಂತ ಹೇಳ್ಬಿಟ್ಟು. ಬರ್ರಿ, ಸಿಗ್ತೀನಿ ನೆಕ್ಸ್ಟ್. ಆ ಕಡೆ ಒಂದು ಸೆಕ್ಯೂರಿಟಿ ಟೆಸ್ಟ್ ಮಾಡಿದ್ರು. ಯಾಕಂದರೆ ತುಂಬ ಭಾರತದೊಳಗೆ ಒಂದು ರಿಚೆಸ್ಟ್ ಅಂದ್ರೆ ತುಂಬ ಶ್ರೀಮಂತ ದೇವಸ್ಥಾನದಲ್ಲಿ ನಮ್ಮ ತಿರುಪತಿ ದೇವಸ್ಥಾನನೂ ಒಂದು. ಅದಕ್ಕಾಗಿ ಸುಮ್ಮನೆ ಯಾಕೆ ರಿಸ್ಕ್ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಚೆಕ್ ಮಾಡ್ತಾರೆ. ಅವ್ರು ಯಾವ ಕಡೆಯಿಂದ ಬೇಕಾದ್ರೂ ಬರಲಿ, ಡೈರೆಕ್ಟ್ ಮ್ಯಾಗಿಂದ ಬಂದರು ಮ್ಯಾಗಿಂದ ಸೆಕ್ಯೂರಿಟಿ ಚೆಕ್ ಇರ್ತೈತಿ. ಕೆಳಗಿಂದ ನೀವು ಪಾದಯಾತ್ರೆ ಮಾಡ್ಕೊಂಡು ಹೋಗ್ಬೇಕಂದ್ರೂ ಇಲ್ಲೇ ಟೆಸ್ಟ್ ಇರ್ತೈತಿ. ಬರ್ರಿ, ಒಂಬತ್ತು ಕಿಲೋಮೀಟ್ರ್ ತಿರುಪತಿ ಮೇಲೆ ಭಾರ ಹಾಕಿ ಒಂಬತ್ತು ಕಿಲೋಮೀಟ್ರ್ ಬೇಗ ಬೇಗ ಮುಗಿಸ್ಕೊಂಡು ದರ್ಶನ ಪಡ್ಕೊಂತ ಹೋಗೋಣ. ಗೋವಿಂದ ಗೋವಿಂದ
ಗೋವಿಂದ Jaishreeram ಅಂತದ ರೋಡಲ್ಲಿ. Doctor bro.
ಕೊಲೆ ಡಾಕ್ಟ್ರು ನಮಗೆ ಅವ್ರಿಗೆ ಭಾಳ ಡಿಫ್ರೆನ್ಸ್ ಡಿಫ್ರೆನ್ಸ್.
ಸ್ನೇಹಿತರೆ, ಇಲ್ಲಿ ಹೆಬ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಕೈತಿ. ನಿಮಗೆ ಹೆಬ್ಬೇಕಾದ್ರೆ ಶಕ್ತಿ ಬೇಕಂದ್ರೆ ಒಂದು Jaishreeram, ಒಂದು ಗೋವಿಂದ ಗೋವಿಂದ ಅನ್ನಬೇಕು. ನಾವು ಇಟ್ಟತನ ಅದೇ ಮಾಡೀವಿ, ಎಲ್ಲೂ ಕೂತಿಲ್ಲ. ಜೈ ಶ್ರೀರಾಮ ಗೋವಿಂದ ಹಿಂಗೆ ಅನ್ಕೋತ ಬಂದ್ರೆ ನೀವು ಎಷ್ಟು ಮೆಟ್ಲು ಹೆಬ್ಬಿದ್ರಿ, ಎಲ್ಲಿ ತನಕ ಬಂದಿರಿ, ಹೊಟ್ಟೆ ಬಂದಿದ್ದು ಗೊತ್ತೇ ಆಗೋದಿಲ್ಲ. ಹಿಂಗಾಗಿ ಎಲ್ಲರೂ ಹೇಳ್ರಿ Jaishreeram, ಜೈ ಶ್ರೀರಾಮ್, ಜೈ Jaishreeram, ಜೈ ಶ್ರೀರಾಮ್. ಹಿಂಗೆ ಅನ್ಕೊಂಡು ಬಂದೆವಪ್ಪ ಅಂತಂದ್ರೆ ಏನೋ ಅಷ್ಟೇನು ಇದಾಗೋದಿಲ್ಲ, ಬಡ ಬಡ ಹೋಗ್ತೀರಿ. ಹೇಳ್ರಿ Jaishreeram, ಜೈ ಗೋವಿಂದ, ಜೈ ವೆಂಕಟರಮಣ ಎಲ್ಲರೂ ಹೇಳ್ಕೊತ ಮುಂದೆ ನಡ್ರಿ. ಪ್ರತಿಯೊಂದು ಕಂಬದ ಮೇಲೇನು ದೇವ್ರ ಹೆಸರು ಬರ್ದಾರ ಇಲ್ಲಿ, ನೀವು ನೋಡ್ಬೋದು. ನಾನು ಇಲ್ಲಿವರೆಗೂ ನೋಡಿರೋ ಪ್ರಕಾರ ಈ ನಮ್ಮ ಭಾರತದಾಗ ಬಿಡ್ರಿ, ಇಡೀ ಏಷ್ಯಾ ಒಳಗೆ ಇಂಥ ದೇವಸ್ಥಾನ ನಾನು ಎಲ್ಲೂ ನೋಡಿಲ್ಲ. ನಮ್ಮ ಉತ್ತರ ಬರ್ ಉತ್ತರ ಕನ್ನಡದ ಭಾಗದಾಗಂತೂ ಇದಾವೆ, ಆದ್ರೆ ಇದಕ್ಕಿಂತ ಜಾಸ್ತಿ ಏನಿಲ್ಲ, ಇದಕ್ಕಿಂತ ಕಡಿಮೆನೇ ಅದಾವೆ. ಆದ್ರೆ ಒಂಬತ್ತೊಂಬತ್ತು ಕಿಲೋಮೀಟ್ರ್ಗತ್ಲೆ ಪಾದಯಾತ್ರೆ, ಪ್ರತಿಯೊಂದು ಮೇಲ್ಛಾವಣಿ, ಆಮೇಲೆ ಲೈಟಿಂಗು, ಆಮೇಲೆ ಅಲ್ಲಿ ಇಲ್ಲಿ ಕುಡಿ ಕುಡಿಯೋ ನೀರಿನ ವ್ಯವಸ್ಥೆ, ಆಮೇಲೆ ಹೆಣ್ಮಕ್ಳಿಗೆ ವಾಶ್ರೂಮ್ ವ್ಯವಸ್ಥೆ, ಆಮೇಲೆ ಅಲ್ಲಿ ಇಲ್ಲಿ ತಿನ್ನಕ್ಕೆ, ಊಟ ಮಾಡೋಕೆ, ವಿಶ್ರಾಂತಿ ಪಡ್ಯಾಕ ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರ. ಭಕ್ತರು ಭಾಳ ಬರ್ತಾರೆ ಇಲ್ಲಿ. ಆಮೇಲೆ ಈ ಥರ ಆ್ಯನಿಮಲ್ ಡೇಂಜರ್ ಕೂಡ ಹಾಕಿರ್ತಾರೆ, ನೋಡ್ಕೊಂಬರ್ರಿ. ಯಾವುದೇ ಪ್ರಾಣಿಗಳಿಗೆ ಹಾನಿ ಮಾಡಕ್ಕೆ ಹೋಗ್ಬೇಡ್ರಿ, ಕಾಡ್ಸೋದು ಮಾಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ನಿಮ್ಮ ಪಾಡಿಗೆ ನೀವು ಬರ್ತ ಬರ್ರಿ.
ಚೂಪ ಹಾ ಚೋತು ಪಾಪುದು ಬಂಗಾರಿ.
ಈಗ ಏನಿಲ್ಲ ಅಂದರೂ ಕಮ್ಮಿ ಕಮ್ಮಿ ಒಂದು ಮೂರು ಸಾವಿರ ಮೆಟ್ಲು ಹೆಬ್ಬ ಹೆಬ್ಬಿರ್ಬೇಕು. ಅಲ್ಲಿ ಎರಡು ಸಾವಿರ ಮೆಟ್ಲು ಹೆಬ್ಬಿರಿ ಅಂತೇಳಿ ಒಂದು ಇದು ಹಾಕಿದ್ರು. ಈ ಕಡೆ ಮುಂದೆ ಬರ್ತಾ ಬರ್ತಾ ಹಂಗೇನು ಹಾಕಿಲ್ಲ, ನೀವು ಎಷ್ಟು ಸ್ಟೆಪ್ಸ್ ಆಗೈತೆ ಅಂತೇಳಿ. ನೀವು ಇಲ್ಲಿ ನೋಡ್ಬೋದು, ಪ್ಲೇನ್ ಐತಿ ನೆಲ. ಅಲ್ಲಿ ಮೊದಲು ಸ್ಟೆಪ್ಸ್ ಇದ್ದು, ಸ್ಟೆಪ್ಸ್ ಹತ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಇತ್ತು. ಒಂದೊಂದು ಕಡೆ ಹಿಂಗೆ ಸ್ಲೋಪ್ ಇರ್ತಿತ್ತು, ಒಂದೊಂದು ಕಡೆ ಹಿಂಗೆ ಸ್ಟ್ರೇಟ್ ಇರ್ತಿತ್ತು. ಸ್ಟ್ರೇಟ್ ಇದ್ದಾಗ ಸ್ವಲ್ಪ ಹತ್ತೋದು ಕಷ್ಟನೇ. ವಯಸ್ಕರು ಯಾರಿದ್ದಾರೆ ಅವ್ರು ಸ್ವಲ್ಪ ನೋಡಿ ಹೆಬ್ರಿ. ಆಮೇಲೆ ಅಲ್ಲಿ ಅಲ್ಲಿ ಕೆಳಗಡೆ ಹಾಕಿದಾರೆ ಅವರು, ಲಂಗ್ಸ್ ಪ್ರಾಬ್ಲಮ, ಉಸಿರಾಟ ತೊಂದರೆ, ಸುಸ್ತಾಗೋದು, ಹಿಂಗೆ ವಯಸ್ಕರು ಯಾರು ಇದ್ರೆ ಹತ್ತಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವರು ನಿಮ್ಮ ಒಳ್ಳೇದಕ್ಕೆ ಹೇಗೆ ಹೇಳಿರ್ತಾರೆ, ಅವರು ಭಾಳ ತ್ರಾಸ ಆಕೈತೆ ಅಂತೇಳಿ. ಅಂಥವ್ರು ಸ್ವಲ್ಪ ನೋಡಿ ಬರ್ತ ಬರ್ರಿ. ನೀವು ಡೈರೆಕ್ಟ್ ಬ ಬಸ್ಸು ಐತಿ, ಬಸ್ಸಿಂದ ಬೇಕಾದ್ರೆ ಬರ್ಬೋದು ನೀವು. ಒಬ್ರಿಗೆ ಒನ್ ಫಿಫ್ಟಿ ರುಪೀಸ್ ತೊಗೋತಾರೆ. ಡೈರೆಕ್ಟ್ ನೀವು ಬಸ್ಸಿಗೆ ಬಂದು ಅಲ್ಲಿ ಮೇಲೆ ಒಮ್ಮೆ ನೀವು ಎಂಟ್ರಿ ಫ್ರೀ ಟಿಕೆಟ್ ತೊಗೊಂಡಿದ್ರಪ್ಪ ಅಂತಂದ್ರೆ ಒಂದು ಕೂಪನ್ ಕೊಡ್ತಾರೆ. ಕೂಪನ್ ಇತ್ತಪ್ಪ ಅಂತಂದ್ರೆ ಡೈರೆಕ್ಟ್ ಮೂರು ತಾಸು ಒಳಗೆಲ್ಲ ದರ್ಶನ ಆಗ್ಬಿಡ್ತೈತಿ. ನೀವು ಇಲ್ಲಿ ನೋಡ್ಬೋದು ಬಸ್ ಬರ್ತೈತಿ.
ನಾವಿಲ್ಲಿ ಪಾದಯಾತ್ರೆ ಮಾಡತ್ತೀವಲ್ಲ, ಅದಕ್ಕೆ ಇಲ್ಲಿ ಸಬ್ವೆ ಅಂಡರ್ ಪಾಸ್ ನಾವು ಮೆಟ್ಲು ಮುಖಾಂತರ ಹೋಗ್ಬೇಕಾಗತ್ತೆ. ನಾವಿಲ್ಲಿ ಅರ್ಧ ಮೆಟ್ಲು ಬಂದು ಅರ್ಧ ರೋಡಿಗೆ ಹೋದ್ರೆ ತುಂಬ ಕಷ್ಟ ಆಕೈತೆ. ಅದಕ್ಕೆ ಇಲ್ಲೇ ಮೆಟ್ಲು ಮುಖಾಂತರ ಹೋಗ್ಬೇಕಾಕೈತೆ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಮಾಡಿದಾರೆ ಸ್ನೇಹಿತರೆ. ನನಗೆ ದೇವಸ್ಥಾನ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ನೋಡ್ಬೋದು ನೀವು ಪ್ರತಿಯೊಂದು ಎಲ್ಲೂ ಒಂದು ಕುಂದು ಕೊರತೆ ಅನ್ನೋದಿಲ್ಲ ಇಲ್ಲಿ ಎಲ್ಲ. ಮತ್ತು ಮ್ಯಾಗ ಪತ್ರ ಶೆಡು ಹಾಕಿಲ್ಲ ಅವರು, ಎಲ್ಲ ಸಿಮೆಂಟ್ ಒಳಗೆ ಎಲ್ಲ ಫುಲ್ ಇದು ಮಾಡ್ಯಾರ, ಮ್ಯಾಗ ಇದು ಮಾಡ್ಯಾರ ಛತ್ತ. ನೋಡ್ಬೋದು. ಅಲ್ಲಿ ನಿಮ್ಗೆ ಏನ್ರ ಎಮರ್ಜೆನ್ಸಿ ಆದ್ರೂ ಎಮರ್ಜೆನ್ಸಿ ಕಾಲ್ ನಂಬರ್ ಕೊಟ್ಟಾರ ಅವರು. ಅಲ್ಲೆಲ್ಲ ಅಲ್ಲೆಲ್ಲಿ ಕಾಲ್ ನಂಬರ್ ಅಂಟ್ಸ್ಯಾರ. ಈ ಕಾಲ್ ನಂಬರ್ ಬೇಕಾದ್ರು ಡೈಲ್ ಮಾಡ್ಬೋದು. ನೀವು ನೋಡ್ಬೋದು ರಾತ್ರಿ ಆಯ್ತಪ್ಪ ಅಂತಂದ್ರೆ ಇಲ್ಲೇನು ಮೈ ಮೇಲೆ ಕಾಣತ್ತಲ್ಲ ನಿಮ್ಗೆ ಲೈಟ್ಸ್, ಈ ಲೈಟ್ಸ್ ಎಲ್ಲ ಆನ್ ಆಕೈತಿ. ಮತ್ತಲ್ಲಿ ಇದು ಕಾಣತೈತಿ ನಿಮ್ಮ ಮೈಕ್ ನೋಡ್ಬೋದು. ಆ ಮೈಕಲ್ಲಿ ಯಾವಾಗಲೂ ಇಪ್ಪತ್ನಾಲ್ಕು ತಾಸು ಮಂತ್ರಗಳ ಪಠನೆ ಆಗ್ತಿರ್ತಾವೆ. ಆ ಮಂತ್ರಗಳ ಪಠನೆಯಿಂದನೇ ನಮ್ಗೆ ಹತ್ತೋರಿಗೆ ಒಂದು ಶಕ್ತಿ ಅಂತ ಹೇಳ್ಬೋದು. ಸೊ ಬರ್ರಿ, ಒಂದು ನೋಡ್ ನೋಡ್ತಕ್ಕಂಥ ಸ್ಥಳ, ಒಂದು ಪೂಜ್ಯನೀಯ ಸ್ಥಳ, ಒಂದು ತೀರ್ಥ ಸ್ಥಳ ತಿರುಪತಿ ವೆಂಕಟರಮಣ. ನಿಮ್ಮ ಇಷ್ಟಾರ್ಥ ಸಿದ್ಧಿಯಲ್ಲೆಲ್ಲ ಪ್ರಾಪ್ತಿ ಮಾಡಲಿ ಅಂತೇಳಿ ನಾನು ಭಗವಂತನಲ್ಲಿ ಕೇಳ್ಕೊತೀನಿ. ಇನ್ನೂ ಒಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ಸ್ನೇಹಿತರೆ. ಈಗ ಈಗೇನೋ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಬಂದಿರಬೇಕು, ಇನ್ನೂ ಇದ್ರ ಡಬಲ್ ಹೋಗ್ಬೇಕು. ಬರ್ರಿ, ಹಾಗೆ ಸಿಗೋಣ. ನೀವು ನೋಡ್ಬೋದು, ನಾವಲ್ಲಿ ಲಕ್ಷ್ಮೀನಾರಾಯಣ ಟೆಂಪಲ್ ಫಸ್ಟ್ ಹೇಬಿದ್ದೆವು. ಲಕ್ಷ್ಮೀನಾರಾಯಣ ಟೆಂಪಲ್ ಆದಮೇಲೆ ರಾಜಗೋಪುರ ಬಂದು ಆಮೇಲೆ ನೆಕ್ಸ್ಟ್ ಮೈಸೂರು ಗೋಪುರ ಬಂದಿವಿ. ಈಗ ಅಟ್ ಪ್ರೆಸೆಂಟ್ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಇದೀವಿ. ಇಲ್ಲಿ ನೋಡ್ಬೋದು, ಇಲ್ಲೇ ಸ್ಟ್ಯಾಚು ಇಲ್ಲೇ ಐತಿ. ಅದಾದಮೇಲೆ ನೆಕ್ಸ್ಟ್ ದಿವ್ಯದರ್ಶನ್ ಟೋಕನ್ ಕೌಂಟ್ರ್ ಬರ್ತೈತಿ. ನೆಕ್ಸ್ಟ್ ಅಲ್ಲಿ ಅಲ್ಲಿ ಕಾಣ್ತೈತಿಲ್ಲ ಫಸ್ಟ್ ನಿಮ್ಗೆ tirumala, ಅಲ್ಲಿಗೆ ನಾವು ಲಾಸ್ಟ್ ಬರತ್ತೀವಿ. ಈಗ ಅರ್ಧ ಬಂದೀವಿ ನಾವು, ಇನ್ನೂ ಅರ್ಧ ಹೋಗ್ಬೇಕು. ಇನ್ನೂ ಅರ್ಧ ಗೋವಿಂದ ಗೋವಿಂದ ಅನ್ಕೊಂತ ಹೋಗ್ಬೇಕಾಗತ್ತೆ. ಇನ್ನೂ ಅರ್ಧ ಈಗ ಈಗ ಎಷ್ಟು ಬಂದಿದ್ದೀವಲ್ಲ, ಇನ್ನೂ ಅದ್ರ ಅಷ್ಟು ಅರ್ಧ ಹೋಗ್ಬೇಕು. ಇಲ್ಲಿ ಈಗ ನೋಡೋದಾದ್ರೆ ಇನ್ನೂ ಸುಮಾರು ಏಳ್ನೂರಿಂದ ಎಂಟುನೂರು ಸ್ಟೆಪ್ಸ್ಗಳದಾವು. ಅದನ್ನ ದಾಟ್ಕೊಂಡು ಹೋದೆಪ್ಪ ಅಂತಂದ್ರೆ ಅಲ್ಲಿ ನಮಗೆ ಮ್ಯಾಗ ತಿರುಪತಿ ವೆಂಕಟರಮಣ ಸಿಗ್ತಾನೆ. ಇಲ್ಲಿ ನೋಡ್ಬೋದು ನೀವು ಎಲ್ಲ ಕಡೆ ಸುತ್ತ ಒಂದು ವಿಶ್ರಾಮ ಪಡ್ಕೊಳ್ಳೋಕೆ ಎಲ್ಲ ಕಡೆ ಐತೆ. ಆಮೇಲೆ ಇಲ್ಲಿ ನೋಡ್ಬೋದು ಎಲ್ಲ ಕಾಷನ್ಸ್ ಅದು ಹಾಕ್ಯಾರ, ನಾವು ಏನು ಮಾಡ್ಬೇಕು ಇಲ್ಲಿ, ಏನು ಮಾಡಬಾರ್ದು, ಆಮೇಲೆ ಪ್ರಾಣಿಗಳಿಗೆ ಏನು ತಿನ್ನಕ್ಕೆ ಕೊಡಬೇಕು, ತಿನ್ನಕ್ಕೆ ಕೊಡಬಾರ್ದು ಎಲ್ಲ ಹಾಕಿದಾರೆ ಇಲ್ಲಿ. ನಾವು ಪ್ರಾಣಿಗಳನ್ನ ಎಲ್ಲ ಏನು ಹಂಗೆಲ್ಲ ಇದು ಮಾಡಕ್ಕೆ ಬಿಡಬಾರ್ದು ಅವ್ರಿಗೆ. ಹಾಂ, ಇಲ್ಲಿ ಬರ್ರಿ, ಈಗ ನೆಕ್ಸ್ಟ್ ಬೇರೆ ಹಂತಕ್ಕೆ ಹೊಂಟೀವಿ ನಾವು ಇಲ್ಲಿ. ಇಲ್ಲಿಂದ ಮತ್ತೆ ಏಳ್ನೂರಿಂದ ಎಂಟುನೂರು ಸ್ಟೆಪ್ಸ್ಗಳನ್ನ ಹತ್ಬೇಕಾಕೈತೆ. ಹಾಂ, ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ನೀವು ಹೋಗ್ಬೇಕಾರೆ ಏನಾರ ಅದು ಇದು ತಿನ್ನಕ್ಕೆ ಅದು ಇದು ಏನಾರ ಮಾಡ್ತಿರ್ತಾರೆ, ಬೇಕಾದ್ರೆ ತೊಗೋಬೋದು. ಆದ್ರೆ ನಾರ್ಮಲ್ ರೇಟ್ಗಂತೂ ಸಿಗೋದಿಲ್ಲ, ಎಲ್ಲ ಡಬಲ್ ಡಬಲ್ ನಿಮಗೆ ಗೊತ್ತಲ್ಲ. ಯಾಕಂದ್ರೆ ಎರಡು ಸಾವಿರ ಸ್ಟೆಪ್ಸ್ ಹತ್ಕೊಂಡು ಬರ್ಬೇಕು ಅವರು. ಇಲ್ಲಾಂದ್ರೆ ಇಲ್ಲಿ ಗಾಡಿ ರೋಡ್ ಐತಿ, ರೋಡಿಂದ ಬರ್ತಾರೆ. ಆದ್ರೆ ಇಂಥ ಪ್ರೇಕ್ಷಣೀಯ ಸ್ಥಳಗಳಿಗೆಲ್ಲ ರೇಟ್ ಡಬಲ್ ಡಬಲ್ ಇದ್ದಿದ್ದು ಸರ್ವೇ ಸಾಮಾನ್ಯ. ಇದು ಇಲ್ಲೇ ಅಂತಲ್ಲ, ಎಲ್ಲ ಕಡೆ. ನಾವು ಕೇದಾರ್ನಾಥ ನಮ್ಮ ಫ್ರೆಂಡ್ಸ್ ಎಲ್ಲ ಕೇದಾರ್ನಾಥ್ ಹೋಗ್ಬೇಕಾದ್ರೂ ಅಲ್ಲೆಲ್ಲ ಇಪ್ಪತ್ತು ರೂಪಾಯಿ ಮ್ಯಾಗಿ ಪ್ಯಾಕೆಟ್ ಎಲ್ಲ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಈ ಥರ ಎಲ್ಲ ಆಗಿದ್ದು ನೋಡಿದ್ದೀವಿ ನಾವು. ಅದು ಕಾಮನ್, ಅವರು ಏನು ಮಾಡೋಕ್ಕಾಗಲ್ಲ. ಈ ಪ್ರೇಕ್ಷಣೀಯ ಸ್ಥಳ ಅಂದಮೇಲೆ ರೇಟ್ ಕಾಮನ್, ಜಾಸ್ತಿ ಡಬಲ್ ಡಬಲ್ ಮಾಡಿರ್ತಾರೆ, ಒಂದು ಕಡೆ ತ್ರಿಬಲ್ ಮಾಡಿರ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ಬಂದಿರ್ತೀವಿ ಅಂದಮೇಲೆ ತೊಗೊಂಡು ತಿನ್ನಬೇಕಾಗತ್ತೆ, ಬೇರೆ ದಾರಿ ಇರಲ್ಲ. ಅವ್ರಿಗೂ ಒಂಥರ ಲಾಭ ಲಾಭ ಜಾಸ್ತಿನೇ ಆಗಿರುತ್ತೆ ಅವ್ರಿಗೆ. ಬರ್ರಿ, ಮತ್ತು ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು ಈಗ. ಅಲ್ಲೊಂದು ಕಡೆ ಆಂಜನೇಯ ದೇವಸ್ಥಾನ ಸಿಕ್ಕಿತ್ತು, ಆಂಜನೇಯ ದೇವಸ್ಥಾನ ಮುಗಿಸ್ಕೊಂಡು ಮತ್ತು ಈಗ ಅದ್ರ ಈಗ ನಾವು ಎಷ್ಟು ಮಂದಿ ಅದ್ರ ಅರ್ಧ ಹೋಗ್ಬೇಕಾಗತ್ತೆ. ಬರ್ರಿ ಮತ್ತೆ ಹೋಗೋಣ. ಗೋವಿಂದ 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 ಗೋವಿಂದ, Jaishreeram Jaishreeram, radhe Radhe.
ಅದೇ ಅದೇ ಇದೇನು ಹೊಸ ಹೇಳಿದ್ವಲ್ಲ, ಇದೇನು ಹೊಸ ಹೇಳಿ.
ಬೇರೆ ಬೇರೆ ಕಾಡು ಪ್ರಾಣಿಗಳು ಇರ್ತಾವ ಅಂತ ಹೇಳಿದೆ ನಾ. ಇಲ್ಲಿ ನಿಮಗೆ ಜಿಂಕೆ ತೋರಿಸ್ತೀನಿ ನೋಡ್ರಿ. ಹಾಂ, ಅಲ್ಲಿ ಕಾಣಿಸ್ತಿದೆಯಲ್ಲ ನಿಮ್ಗೆ ಜಿಂಕೆ? ಈ ಜಿಂಕೆ ಬಂದಾಗ ಆ ಥರ ಹೊಡೆಯೋದು, ಆ ಥರ ಅದು ಕಾಡ್ಸೋದು ಎಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಜಿಂಕೆ ನೋಡ್ರಿ ನೀವು, ಇದೆಯಲ್ಲ? ಹಾಂ, ಜಿಂಕೆ ಕರೆಕ್ಟಾಗಿ ನೋಡ್ರಿ, ತೋರಿಸ್ತೀನಿ ಒಂದ್ಸತಿ ನೋಡ್ರಿ. ಇಲ್ಲೇ ಇಲ್ಲಿ ಇಲ್ಲೇ ಬಂದಿದೆ, ಹತ್ರನೇ ಬಂದಿದೆ. ಎಲ್ಲ ಪೂರ್ತಿ ಅವು ಕಾಡಲ್ಲಿ ಇರ್ತವೆ. ಹಾಂ, ಜಿಂಕೆ ನೀವು ನೋಡ್ಬೋದು ಇಲ್ಲಿ ನೋಡ್ರಿ. ಇದನ್ನೆಲ್ಲ ಸಂರಕ್ಷಿಸೋದು ನಮ್ಮ ಕರ್ತವ್ಯ ಆಗಿರ್ತದೆ. ಅದಕ್ಕೆಲ್ಲ ಕಾಡ್ಸೋದು ಇದು ಮಾಡಬಾರ್ದು. ಆಮೇಲೆ ನಾವು ಮನುಷ್ಯರು ತಿನ್ನೋ ಫುಡ್ ಎಲ್ಲ ಕೊಡಬಾರ್ದು ಅದಕ್ಕೆ. ಅವ್ರು ಏನಿದ್ರು ಕಾಡಲ್ಲಿ ಏನು ಸಿಗ್ತೈತೆ ಅದೇ ತಿನ್ಬೇಕದು, ಮತ್ತು ಇಲ್ಲಾಂದರೆ ಅವಕ್ಕೆ ತೊಂದರೆ ಆಗುತ್ತೆ. ನೀವು ನೋಡ್ಬೋದು ನೋಡ್ರಿ ಸ್ನೇಹಿತರೆ, ಇದೇ ರೀತಿ ನಮ್ಗೆ ಹಂಗೆ ಸಿಗ್ತಾ ಇರ್ತೈತಿ ಕಾಡು. ಅಂದರೆ ನಾವು ಈಗ ಬರ್ದೇ ಇರೋದೇ ಇವ್ರು ಮಾಡಿರೋ ಜಾಗ, ಭಕ್ತರಿಗೆಲ್ಲ ತಿರುಪತಿ ತಿಮ್ಮಪ್ಪ ನೋಡ್ಬೇಕಾದ್ರೆ ಮಾಡಿರೋ ಜಾಗನೇ ಕಾಡೇ ಇದು. ಕಾಡನ್ನು ಕೊರೆದ್ಬಿಟ್ಟು ಈ ಥರ ಎಲ್ಲ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, B R F leopards crossing ಅಂತ ಐತೆ. ಚಿರತೆಗಳು ಬರ್ತಿರ್ತಾವೆ ಕಾಡು ಅಂದಮೇಲೆ ಎಲ್ಲ ಪ್ರಾಣಿಗಳು ಸರ್ವೇ ಸಾಮಾನ್ಯ. ಆದರೆ ನಾವು ಸ್ವಲ್ಪ ಜೋಪಾನಾಗಿ ಹೋಗ್ಬೇಕಾಗುತ್ತೆ. ನಾವು ಅದಕ್ಕೇನು ತೊಂದರೆ ಮಾಡೋಕೆ ಹೋಗ್ಬಾರ್ದು. ನಾವು ಅದಕ್ಕೆ ತೊಂದರೆ ಮಾಡಿದ್ರೆ ಅವು ನಮಗೆ ತೊಂದರೆ ಮಾಡಲ್ಲ. ನಾವು ಅದಕ್ಕೆ ಸ್ವಲ್ಪ ಜಾಸ್ತಿ ಇದು ಮಾಡೋಕೆ ಹೋದರೆ ಆಬ್ವಿಯಸ್ಲಿ ನಾವು ಅದು ಅವರ ಅದ್ರ ರಕ್ಷಣೆ ನೋಡ್ಕೊಳ್ಳೋಕ್ಕೋಸ್ಕರ ನಮ್ಮ ಮೇಲೆ ಅಟ್ಯಾಕ್ ಮಾಡೇ ಮಾಡ್ತೈತಿ. ಅದಕ್ಕಾಗಿ ತಿರುಪತಿ ತಿಮ್ಮಪ್ಪನ ನೆನೆಸ್ಕೊಂಡು ವಿಶಾಲ ಹೋಗಿ ವಿಶಾಲ ಮನಸ್ಸಿಂದನೇ ಬರಬೇಕು. ಸೊ ನೋಡ್ಬೋದು ಇಲ್ಲಿ ಪ್ರತಿಯೊಂದು ಪಿಲ್ಲರ್ ಮೇಲೂ ದೇವ್ರ ಹೆಸರು ಬರೆದಿದ್ದಾರೆ. ಎಷ್ಟು ಪೇಷನ್ಸಿಂದ ಬರೆದಿದ್ದಾರಪ್ಪ ಅಂದ್ರೆ, ಮೆಟ್ಲು ಒಂದೊಂದು ಮೆಟ್ಲು ಎಂಟು ಸಾವಿರ ಒಂಬತ್ತು ಸಾವಿರ ಇರ್ಬೋದು ಖರೆ, ಆದರೆ ಒಂದೊಂದು ಪಿಲ್ಲರ್ ಮೇಲೂ ಈ ಥರ ಒಂದು ಕೆತ್ತನೆ ಮಾಡಿ ಕರೆಕ್ಟಾಗಿ ಎಲ್ಲ ಪೇಂಟ್ ಹಚ್ಚಿ ಒಂದು ಏನೋ ಆಡ ಇವನ್ ಹಿಂಗೆ ಆಡ ಅಂದರೆ ಹಿಂಗೆ ಬೇರೆ ಬೇರೆ ಥರ ಏನೋ ಆಲಾರ್ದಂಗೆ ಎಲ್ಲ ಒಂದೇ ರೀತಿ ಒಳಗೆ ಮಾಡಿದ್ದಾರೆ. ಮೆಚ್ಚಲೇಬೇಕು ಈ ಸಂಸ್ಥೆಗಂತೂ, ತಲೆ ಬಾಗಬೇಕು. ಯಾಕಪ್ಪ ಅಂತಂದ್ರೆ ಇಂಥ ದೊಡ್ಡ ವಿನ್ಯಾಸ ಮಾಡಿದ್ರಪ್ಪ ಅಂತಂದ್ರೆ ಇದನ್ನು ಬರೇ ಬಾಯಲ್ಲಿ ಹೇಳಿದ್ರೆ ಸಾಲಲ್ಲ. ನಾ ಇಟ್ಟು ಇಂಥ ಬರೀ ಹೇಳಾಕತ್ತೀನಂದ್ರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ವರ್ಡ್ಸ್ ಇರಲ್ಲ. ನೀವು ಇಲ್ಲಿ ಬಂದು ಒಂದ್ಸತಿ ನೋಡಿದ್ರಪ್ಪ ಅಂತಂದ್ರೆ ಹ್ಯಾಂಗೆ ಸೌಂದರ್ಯನ ಭಾಳ ವರ್ಣಿಸೋಕ್ಕಾಗೋದಿಲ್ಲ. ಹಂಗೆ ದೇವಸ್ಥಾನದ ಆವರಣದಾಗ ಇಷ್ಟೆಲ್ಲ ಮಾಡಿದಾರೆ. ನೋಡೋಕೆ ಎರಡು ಕಣ್ಣು ಸಾಲಾತಿಲ್ಲ, ಕ್ಯಾಮ್ರಾ ವೀಡಿಯೋ ಮಾಡಲಿ ಕಣ್ಣಿಲ್ಲ ನೋಡಲ್ಲ ಅಂತ ಗೊತ್ತಾಗತ್ತಿಲ್ಲ. ಆದರೂ ನಮ್ಮ ಜನತೆಗೆಲ್ಲ ತೋರಿಸ್ಬೇಕಲ್ಲ, ಅದಕ್ಕೆ ಮಾಡ್ತಿದ್ದೀನಿ. ನೋಡಿರಿ, ಆರಾಮ್ ನೋಡಿರಿ. ಇಲ್ಲಿನೂ ಜಿಂಕೆಗಳು ಅದಾವು, ಅದಕ್ಕೆ ತಿನ್ನಕ್ಕದು ಕೊಡಕತ್ತಾರ. ಹಾಗೆಲ್ಲ ಕೊಡೋಕೆ ಹೋಗ್ಬಾರ್ದು. ಆದಷ್ಟು ಅವ್ರನ್ನೆಲ್ಲ ಸಂರಕ್ಷಣೆ ಮಾಡೋ ಪ್ರಯತ್ನ ಮಾಡಿರಿ.
అంటే పో నేను ముందు అక్కడంతా కూర్చోలా గుమ్ముగా.
ಹಾಂ ಸರಿ, ಇನ್ನು ಈಗೇನಲ್ಲ, ನಾವು ದೇವಸ್ಥಾನ ಇನ್ನೂ ಏನು ನೋಡಿಲ್ಲ. ಈ ಒಂದು ಕಾಲು ಭಾಗ ಬಂದೀವಿ ಅಂತ ಹೇಳ್ಬೋದು. ಆದ್ರೆ ನಡ್ಕೊಂಬರತ್ತೀವಿ, ಅದೊಂದು ಅಡ್ವೆಂಚರಸ್ ಐತೆ ಅಷ್ಟೇ. ನಡ್ಕೊಂಬರ ನಡ್ಕೊಂಬರೋದು ಅದೊಂಥರ ಮಜಾ. ಆದ್ರೆ ನೀವು ಇನ್ನೂ ದೇವಸ್ಥಾನ ಹೋದ್ಮೇಲೆ ಅಲ್ಲಿ ತುಂಬ ಐತಿ ನೋಡೋದು. ಬರ್ರಿ, ನಿಮ್ಗೆ ಡೈರೆಕ್ಟ್ ಅಲ್ಲಿ ದೇವಸ್ಥಾನ ಮುಂದೆನೇ ಸಿಗ್ತೀನಿ. ಯಾಕಪ್ಪ ಅಂತಂದ್ರೆ ಬ್ಯಾಟ್ರಿನೂ ಚಾರ್ಜು ಕಡಿಮೆ ಆಗತ್ತೈತಿ. ಬರ್ರಿ, ಒಮ್ಮೆ ನಿಮಗೆ ದೇವಸ್ಥಾನ ಹತ್ರ ಸಿಗ್ತೀನಿ.